ಯೆಲ್ದೂರು ಗ್ರಾಮ ಪಂಚಾಯಿತಿ ಕಾರ್ಯಾಲಯ ಸಭಾಂಗಣದಲ್ಲಿ ಸಾಮಾನ್ಯ ಸಭೆ ಹಾಗೂ ಆಯುಧಪೂಜೆ ಕಾರ್ಯಕ್ರಮ. ಗೌರವಾನ್ವಿತ ಅಧ್ಯಕ್ಷರು ವಿಜಯ್ ಲಲಿತಾ ಮೇಡಂ ಹಾಗೂ ಉಪಾಧ್ಯಕ್ಷರು ಎಸ್ ಮೋಹನ್ ಬಾಬುರವರು, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಶಂಕರಪ್ಪ, ಪಂಚಾಯಿತಿ ಕಾರ್ಯದರ್ಶಿ ಶಿವಶಂಕರ್, ಗೌರವಾನ್ವಿತ ಪಂಚಾಯಿತಿ ಚುನಾಯಿತ ಎಲ್ಲ ಸದಸ್ಯರು Shriram Babu, Roopa J V, Seethamma, N Ramesh, Farida Begum, J S Vani, K L Rajendra, Narayanaswamy, V Jayalakshmamma, S V Sujatha, S T Narayanaswamy, S R Shivashankar, K B Sujatha, Lakshmidevamma, Meenakshamma, Hosahalli Meenakshamma, H N Anand Reddy, L Shashikala, V N Nagaraj ಹಾಗೂ ಗಣ್ಯರು, ಮುಖಂಡರು, ಊರಿನ ಜನಸಾಮಾನ್ಯರು ಭಾಗವಹಿಸಿದ್ರು. ಈ ಸಂದರ್ಭದಲ್ಲಿ ಪಿಡಿಒ ಶಂಕರಪ್ಪರವರು ಮಾತನಾಡಿ, ಸಾಮಾನ್ಯ ಸಭೆ ಅಭಿವೃದ್ಧಿಯ ಮೂಲಭೂತ ಸೌಕರ್ಯಗಳ ಬಗ್ಗೆ ಮೊದಲ ಚರ್ಚೆ ಹಾಗೂ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಎಲ್ಲರ ಒಪ್ಪಿಗೆ ಮೇರೆಗೆ ಸಹಕರಿಸುತ್ತೇವೆ. ಈ ಸಂದರ್ಭದಲ್ಲಿ ಗೌರವಾನ್ವಿತ ಸಮಾಜ ಸೇವಕರು, ಜನರ ಅಭಿವೃದ್ಧಿಯ ನಾಯಕ ಉಪಾಧ್ಯಕ್ಷರು ಮೋಹನ್ ಬಾಬುರವರು ಮಾತನಾಡಿ, ಯೆಲ್ದೂರು ವ್ಯಾಪ್ತಿಗೆ ಬರುವ ಎಲ್ಲ ಗ್ರಾಮಗಳ ಹಾಗೂ ವಾರ್ಡ್ಗಳ ಮೂಲಭೂತ ಸೌಕರ್ಯಗಳು ಹಾಗೂ ಪಂಚಾಯಿತಿ ಅಭಿವೃದ್ಧಿಯ ಎಲ್ಲ ಸೌಲಭ್ಯಗಳು ಮೊದಲ ಆದ್ಯತೆ ಸಭೆಯಲ್ಲಿ ನೀಡುತ್ತಿವೆ. ಅಧ್ಯಕ್ಷರು, ಸದಸ್ಯರು, ಪಂಚಾಯಿತಿ ಸಿಬ್ಬಂದಿ ಎಲ್ಲರ ಒಮ್ಮತದಿಂದ ಅಭಿವೃದ್ಧಿಗೆ ಸಹಕರಿಸುತ್ತೇವೆ. ಹೀಗೆ ಹಲವಾರು ವಿಚಾರಗಳು ವ್ಯಕ್ತಪಡಿಸಿದರು.
ದಿನಾಂಕ ಹದಿನೇಳು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಯೆಲ್ದೂರು ಗ್ರಾಮ ಪಂಚಾಯಿತಿಯಲ್ಲಿ ಸಾಮಾನ್ಯ ಸಭೆಯನ್ನು ಹಮ್ಮಿಕೊಂಡಿದ್ದೀವಿ. ಈ ಸಾಮಾನ್ಯ ಸಭೆಯಲ್ಲಿ ಕುಡಿಯುವ ಮೂಲಭೂತ ಸೌಕರ್ಯಗಳು ಮತ್ತು ಯಾವ್ಯಾವ ಕಾರ್ಯಕ್ರಮಗಳು ರೂಪಿಸಬೇಕೆಂಬ ಚರ್ಚೆಗಳನ್ನು ಈ ಗ್ರಾಮ ಸಭೆಯಲ್ಲಿ ಮಂಡಿಸಿ ತೀರ್ಮಾನ ತೆಗೆದುಕೊಳ್ಳಲಾಗುವುದು. ಮುಂದಿನ ಯಾವ್ಯಾವ ಗ್ರಾಮಗಳಲ್ಲಿ ಏನೇನು ಅನುಕೂಲಗಳು ಮಾಡಬೇಕು, ಯಾವ ರೀತಿಯ ತೊಂದರೆ ಇದೆ ಅನ್ನೋದನ್ನೆಲ್ಲ ಈ ಸಭೆಯಲ್ಲಿ ಕೂಲಂಕುಷವಾಗಿ ಎಲ್ಲ ಚರ್ಚಿಸಿ ಮುಂದಿನ ಈ ನಡೆಯನ್ನು ಎಲ್ಲರ ಸಾರ್ವಜನಿಕರ ಹಿತದೃಷ್ಟಿಯಾಗಿ ಮುಂದೆ ಇದನ್ನ ಪೂರೈಸ್ತೀವಿ ಅಂತ ಈ ಮೂಲಕ ತಮಗೆ ತಿಳಿಸ್ತಾ ಇದ್ದೀನಿ.
ಈ ದಿನ ಸಾಮಾನ್ಯ ಸಭೆ ನಮ್ಮ ಯೆಲ್ದೂರು ಪಂಚಾಯತಿನ ಆಯುಧಪೂಜೆ ಕಾರ್ಯಕ್ರಮ. ಎಲ್ಲ ಪಂಚಾಯತಿ ವ್ಯಾಪ್ತಿ ಎಲ್ಲ ಗ್ರಾಮಗಳ ವಾರ್ಡ್ ಮೂಲಭೂತ ಸೌಕರ್ಯಗಳ ಮೊದಲ ಆದ್ಯತೆ ಅಧ್ಯಕ್ಷರ, ಉಪಾಧ್ಯಕ್ಷರ, ಸದಸ್ಯರ ಮತ್ತು ಒಪ್ಪಿಗೆ ಮೇರೆಗೆ ಈ ದಿನ ಒಂದು ಚರ್ಚೆ.
ನಾನು.
ನಮಸ್ಕಾರ. ಈ ದಿನ ಕೊನೆಯ ಕಾರ್ತಿಕ ಸೋಮವಾರ ದಿನದಂದು ನಾವು ಕೆಲವೊಂದು ಕಾರಣಗಳಿಂದ ದಸರಾ ಹಬ್ಬವನ್ನು ಆಚರಿಸಿರ್ಲಿಲ್ಲ. ಈ ದಿನ ಹಮ್ಮಿಕೊಂಡಿದ್ವಿ, ಚೆನ್ನಾಗಾಯ್ತು. ಎಲ್ಲ ಅಧ್ಯಕ್ಷರು ಆಗಮಿಸಿದ್ರು, ಪಿ ಡಿ ಒ ಸರ್ ಮತ್ತೆ ಎಲ್ಲ ಗ್ರಾಮ ಪಂಚಾಯತ್ ಸದಸ್ಯರು ಮತ್ತೆ ಸಿ- ಕಚೇರಿ ಸಿಬ್ಬಂದಿ ಮತ್ತೆಲ್ಲ ಸಾರ್ವಜನಿಕರು ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ತದನಂತರ ಗ್ರಾಮ ಪಂಚಾಯತಿಯ ಸಾಮಾನ್ಯ ಸಭೆ ಮುಂದುವರಿಸಿ ಮುಂದುವರಿಸ್ತೀವಿ. ಎಲ್ಲ ಮೂಲಭೂತ ಸೌಕರ್ಯ ಸೌಕರ್ಯಗಳ ಬಗ್ಗೆ ಚರ್ಚೆ ಮಾಡಿ ಎಲ್ಲ ತೀರ್ಮಾನಿಸಿ ತೀರ್ಮಾನ ತಗೊಂಡು ಅಭಿವೃದ್ಧಿಗೆ ನಾವು ಕೈ ಜೋಡಿಸ್ತೀವಿ ಅಂತ ಈ ಮೂಲಕ ತಮ್ಮಲ್ಲಿ ತಿಳಿಸ್ತಾ ಇದ್ದೀವಿ.
ಈ ದಿನ ಸಾಮಾನ್ಯ ಸಭೆ ಮೂಲಭೂತ ಸೌಕರ್ಯ ಅಭಿವೃದ್ಧಿ ಬಗ್ಗೆ ಮೊದಲ ಆದ್ಯತೆ.
ಹೌದೌದು.
ಈ ದಿನ ಚರ್ಚೆ.
ಹ್ಮ್.
ಓಂ ವಿಷ್ಣವೇ ನಮಃ, ಓಂ ಲಕ್ಷ್ಮೀಪದೇ ನಮಃ, ಓಂ ಕೃಷ್ಣಾಯ ನಮಃ, ಓಂ ವೈಕುಂಠಾಯ ನಮಃ, ಓಂ ಗರುಡಧ್ವಜಾಯ ನಮಃ, ಓಂ ಪರಬ್ರಹ್ಮಣೇ ನಮಃ, ಓಂ ಜಗನ್ನಾಥಾಯ ನಮಃ, ಓಂ ವಾಸುದೇವಾಯ ನಮಃ, ಓಂ ತ್ರಿವಿಕ್ರಮಾಯ ನಮಃ, ಓಂ ದೈತ್ಯಾಂತಕಾಯ ನಮಃ, ಓಂ ಮಧುರೀಪದೇ ನಮಃ, ಓಂ ದಾಕ್ಷವಾಹನಾಯ ನಮಃ, ಓಂ ಸನಾತನಾಯ ನಮಃ, ಓಂ ನಾರಾಯಣಾಯ ನಮಃ, ಓಂ ಪದ್ಮನಾಭಾಯ ನಮಃ, ಓಂ ಋಷಿಕೇಶಾಯ ನಮಃ, ಓಂ ಸುಧಾಪ್ರದಾಯ ನಮಃ, ಓಂ ಮಾಧವ ಬಾದರಾಯಣಾಯ ನಮಃ, ಓಂ ಭಾಗೀರಥಿ ಜನ್ಮಾಶಾರೇ ನಮಃ, ಓಂ ಸ್ವಭುವೇ ನಮಃ, ಓಂ ವಿಭುವೇ ನಮಃ, ಓಂ ಘನಶ್ಯಾಮಲಾಂಗಾಯ ನಮಃ, ಓಂ ಜಗತ್ಕಾರಣಾಯ ನಮಃ, ಓಂ ಬುದ್ಧಾಯ ನಮಃ, ಓಂ ಶಾಂತಾತ್ಮನೇ ನಮಃ, ಓಂ ಕೇಶವಾಯ ನಮಃ, ಓಂ ನಾರಾಯಣಾಯ ನಮಃ, ಓಂ ಮಾಧವಾಯ ನಮಃ, ಓಂ ಗೋವಿಂದಾಯ ನಮಃ, ಓಂ ವಿಷ್ಣವೇ ನಮಃ, ಓಂ ಮಧುಸೂದನಾಯ ನಮಃ, ಓಂ ತ್ರಿವಿಕ್ರಮಾಯ ನಮಃ, ಓಂ ವಾಮನಾಯ ನಮಃ, ಓಂ ಶ್ರೀಧರಾಯ ನಮಃ, ಓಂ ಋಷಿಕೇಶಾಯ ನಮಃ, ಓಂ ಪದ್ಮನಾಭಾಯ ನಮಃ, ಓಂ ದಾಮೋದರಾಯ ನಮಃ, ಓಂ ಸಂಕರ್ಷಣಾಯ ನಮಃ, ಓಂ ವಾಸುದೇವಾಯ ನಮಃ, ಓಂ ಪ್ರದ್ಯುಮ್ನಾಯ ನಮಃ, ಓಂ ಪುರುಷೋತ್ತಮಾಯ ನಮಃ, ಓಂ ಹರೇ ಶ್ರೀ ಕೃಷ್ಣಾಯ ನಮಃ, ಓಂ ನಾನಾವಿಧ ಪರಿಮಳಪತ್ರ ಪುಷ್ಪಾಣಿ ಪೂಜಾಂ ಸಮರ್ಪಯಾಮಿ. ಓಂ ಹಿರಣ್ಯಭದ್ರಂ ಮದೋಃ ಪುನರ್ದಾರ್ಯಾ ತಾರ್ಯತೆ ಏಕದಾ ಬ್ರಾಹ್ಮಣೋಪಹರತೆ ಏಕದಾ ಯಜಮಾನೋ ವಿಶ್ವಂ ದದಾತಿ. ದೀಪಂ ದರ್ಶಯಾಮಿ. ದೇವದೀಪಾಂತರತೆ ಮಂತ್ರಪುಷ್ಪಾಣಿ ಪೂಜಾಂ ಚ ಕರಿಷ್ಯೆ. ಹರಿ ಓಂ. ಸಹಸ್ರಶೀರುಷಂ ದೇವಂ ವಿಶ್ವಾಕ್ಷಂ ವಿಶ್ವಸಂಭವಂ ವಿಶ್ವಂ ನಾರಾಯಣಕ್ಷರಂ ಪರಮಂ ಪದಂ ವಿಶ್ವದ ಪರಮಾನ್ ನಿತ್ಯಂ ವಿಶ್ವಂ ನಾರಾಯಣಂ ಹರಿಂ ವಿಶ್ವಮೇವೇದಕಂ ಪುರುಷಂ ತದ್ವಿಶ್ವಪಜೀವತೆ ಪತಿಂ ವಿಶ್ವಶಾತ್ಮೇಶ್ವರಗಂ ಶಾಶ್ವತಕಂ ಶಿವಮಚ್ಯುತಂ ನಾರಾಯಣಂ ಮಹಾಜ್ಞೇಯಂ ವಿಶ್ವಾತ್ಮಾನಂ ಪರಾಯಣಂ ನಾರಾಯಣ ಪರೋ ಜ್ಯೋತಿರಾತ್ಮ ನಾರಾಯಣ ಪರಃ ನಾರಾಯಣ ಪರೋಧ್ಯಾತ ಧ್ಯಾನಂ ನಾರಾಯಣ ಪರಃ ಯಚ್ಚ ಕಿಂಚಚ್ಚ ಸರ್ವಂ ದೃಶ್ಯತೆ ಶ್ರಾಯತೋಪಿ ವಾ ಅಂತರ್ಬಹಿಃ ಸರ್ವಂ ವ್ಯಾಪ್ಯ ನಾರಾಯಣ ಸ್ಥಿತಃ ಅನಂತಮವ್ಯಗಂ ಕವಿಗಂ ಸಮುದ್ರೇ ಅಂತಂ ವಿಶ್ವಸಂಭವಂ ಪದ್ಮಕೋಶಪ್ರದಯ ಕಾಶಿಕಂ ಹೃದಯಂ ಚಾಪತೋಮುಖಂ ಅತೋ ನಿಶಾನಸ್ಯಾಂತೇನಾಭ್ಯಾಮುಪರತಿಷ್ಠತೆ ಜ್ವಾಲಮಾಲಾಕುಲಂ ಭಾತೆ ವಿಶ್ವಸ್ಯಾಯತನಂ ಮಹತೋ ಸಂತತಕಂ ಶಿಲಾವಸ್ತುಲಂ ಭತ್ಯಾಕೋಶಸನ್ನಿಭಂ ತಸ್ಯಾಂತೈಸುರಂ ಸೂಕ್ಷ್ಮಂ ತಸ್ಮಿನ್ ಸರ್ವಂ ಪ್ರತಿಷ್ಠಿತಂ ತಸ್ಯ ಮಧ್ಯೆ ಮಹಾನಗ್ನಿರ್ವಿಶ್ವಾಕ್ಷರ್ವಿಶ್ವತೋಮುಖಃ ಷಡ್ಭಗ್ಭುಜರಂ ತಿಷ್ಟನ್ನಾಶಾರಮತರಃ ಕವಿಃ ತೇಜಗೋರ್ಧ್ವಾಮದಸ್ಯಾಯೈರಸ್ಮಯಸ್ಯ ನಮಃ ಓಂ ಗದಾಧರೇ ನಮಃ ಓಂ ಉಪೇಂದ್ರೇ ನಮಃ ಓಂ ಕೇಶವಾಯ ನಮಃ ಓಂ ಹಂಸಾಯ ನಮಃ ಓಂ ಸಮುದ್ರಮಥನಾಯ ನಮಃ ಓಂ ಹರೇ ನಮಃ ಓಂ ಗೋವಿಂದಾಯ ನಮಃ ಓಂ ಬ್ರಹ್ಮಜನಕಾಯ ನಮಃ ಓಂ ಕೈಟವಾಸನಮರ್ದನಾಯ ನಮಃ ಜನಾರ್ದನಾಯ ನಮಃ ಓಂ ಪೀತಾಂಬರಧರಾಯ ನಮಃ ಓಂ ದೇವ್ಯೇ ನಮಃ ಓಂ ಸೂರ್ಯಚಂದ್ರ ವಿಲೋಚನಾಯ ನಮಃ ಓಂ ಮತ್ಸ್ಯರೂಪಾಯ ನಮಃ ಓಂ ಕೂರ್ಮರೂಪಾಯ ನಮಃ ಓಂ ಕ್ರೋಡರೂಪಾಯ ನಮಃ ಓಂ ವಾಮನಾಯ ನಮಃ ಓಂ ಭಾರ್ಗವಾಯ ನಮಃ ಓಂ ರಾಮಾಯ ನಮಃ ಓಂ ಬಲಿನೇ ನಮಃ ಓಂ ಕಲ್ಕಿನೇ ನಮಃ ಓಂ ವಿಶ್ವಾಂಬರಾಯ ನಮಃ ಓಂ ಶ್ರೀಕರಾಯ ನಮಃ ಓಂ ಕಪಿಲಾಯ ನಮಃ ಓಂ ಧ್ರುವಾಯ ನಮಃ ಓಂ ದತ್ತಾತ್ರೇಯ ನಮಃ ಓಂ ಅಚ್ಯುತಾಯ ನಮಃ ಓಂ ಅನಂತಾಯ ನಮಃ ಓಂ ಮುಕುಂದಾಯ ನಮಃ ಓಂ ಧನ್ವಂತರೇ ನಮಃ ಓಂ ಶ್ರೀನಿವಾಸಾಯ ನಮಃ ಓಂ ಪುರುಷೋತ್ತಮಾಯ ನಮಃ ಓಂ ಶ್ರೀವತ್ಸಕೌಸ್ತುಭಧರಾಯ ನಮಃ ಓಂ ಮುರಾರೇ ನಮಃ ಓಂ ಅಧೋಕ್ಷಜಾಯ ನಮಃ ಓಂ ವೃಷಭಾಯ ನಮಃ ಓಂ ಮೋಹಿನಿ ರೂಪಧಾರಿಣ್ಯೇ ನಮಃ ಓಂ ಸಂಕರ್ಷಣಾಯ ನಮಃ ಓಂ ಪೃಥವೇ ನಮಃ ಓಂ ಕ್ಷೀರಾಬ್ಧಿಶಯನೇ ನಮಃ ಓಂ ಭೂತಾತ್ಮನೇ ನಮಃ ಓಂ. ದರ್ಶಯಾಮಿ ಶಿವದೇ ಪಾಣಿವಾಸನಂ ಪರಮಾತ್ರಯ ದೇವಾನಾಂ ಧೂಪಮಾಗ್ರಾಪಯಾಮಿ ಧೂಪಂ ದರ್ಶಯಾಮಿ ಯಕ್ಕಣಸ್ಯಂ ಸೌರ್ಯಾನಶಿಂಜಾತಮೇಸೋ ಧೂಪಮಾಗ್ರಾಪಯಾಮಿ ಧೂಪಂ ದರ್ಶಯಾಮಿ ಇಮೇ ಸರ್ವಿನೋ ವೇ ಪಾಣಿವಾಸನಂ ಮಾತ್ರಯ ತನ್ವಾನುಧಾನಾನತೆ ಮಹಿತ್ವಾ ಬೃಹಸ್ಪಂತು ಭೇತೆ ವಿಶ್ವ ಭೇವರ್ತಂ ಪರಮಸ್ತ ವಿಶ್ವೇ ಯಕ್ಕಣಸ್ಯಂ ಸೌರ್ಯಾನಶಿಂಜಾತಮೇಸೋ ಧೂಪಮಾಗ್ರಾಪಯಾಮಿ ಧೂಪಂ ದರ್ಶಯಾಮಿ ಶಿವೇಶ್ವರಂ ಸಮರ್ಪಯಾಮಿ ಪೂಜೀಕೃತಾಂಬೂಲಂ ಸಮರ್ಪಯಾಮಿ ಮಧ್ಯೆ ಮಧ್ಯೆ ಪಾಣಿಂ ಸಮರ್ಪಯಾಮಿ ನೈವೇದ್ಯಂ ಸಮರ್ಪಯಾಮಿ ಪಾನಾಯ ಸ್ವಾಹ ಆರ್ಧನಾಯ ಸ್ವಾಹ ಬ್ರಹ್ಮಣೇ ಸ್ವಾಹ ಬ್ರಹ್ಮಣಿ ಮಾತಾ ಮಧ್ಯೆ ಮಧ್ಯೆ ಪಾಣಿಂ ಸಮರ್ಪಯಾಮಿ. ಓಂ ಯಾನಾಯ ಸ್ವಾಹ ಓಂ ಧನಾಯ ಸ್ವಾಹ ಓಂ ಬ್ರಹ್ಮಣೇ ಸ್ವಾಹ ಓಂ ಬ್ರಹ್ಮಣಿ ಮಾತಾ ಮಧ್ಯೆ ಮಧ್ಯೆ ಪಾಣಿಂ ನಿವೇದಂ ಸಮರ್ಪಯಾಮಿ. ಕದಲೀಫಲ ಪುಗೀಫಲ ತಾಂಬೂಲಂ ನೈವೇದ್ಯಂ ಸಮರ್ಪಯಾಮಿ. ತದನಂತರಂ ಓಂ.
ಪಿ ಡಿ ಒ ನಮಸ್ಕಾರ ಮೇಡಮ್. ಆತ್ಮೀಯ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು.